ರೇಷನ್ ಕಾರ್ಡ್ನಲ್ಲಿ ಅನ್ಯಾಯ ಆಗಬಾರ್ದು. ಅಂದ್ರೆ ಅವ್ರದ್ದು ಏನಾಗಿದೆ ಅಂದರೆ ಕಾಂಗ್ರೆಸ್ನವ್ರದ್ದು ಹಿಂದೂಗಳನ್ನು ಟಾರ್ಗೆಟ್ ಮಾಡ್ತಾ ಇದ್ದಾರೆ. ಒಂದು ಸಭೆಯಲ್ಲಿ ಸಿದ್ದರಾಮಯ್ಯನೇ ಹೇಳಿದ್ದಾರೆ, ನಮ್ಗೆ ಹಿಂದೂಗಳ ಓಟ್ ಬೇಕಾಗಿಲ್ಲ. ನಾವು ಅದನ್ನು ಪ್ರಶ್ನೆ ಮಾಡ್ತೀವಿ, ಯಾರಿಗೆ ಅನ್ಯಾಯ ಆಗಿದೆ ಅದ್ರ
ಸರ್ ಬರ ಬಡವರ ಪರಿಸ್ಥಿತಿ.
ಅದೇ ರೀ.
ಕೆಲವೊಬ್ಬರು ಸುಮ್ಮನೆ ಏನೋ ಒಂದು ಇದನ್ನ ತೊಗೊಂಡಿದ್ದಾರೆ ಸರ್, ಏನೋ ಪ್ಯಾನ್ ಕಾರ್ಡ್ ಅರ್ಜಿ ಹಾಕಿದ್ದಾರೆ ಸರ್, ಅವ್ರದ್ದೆಲ್ಲ ಕ್ಯಾನ್ಸಲ್ ಆಗಿದ್ದಾವೆ ಸರ್.
ಹ್ಞೂ ಈಗ ನೋಡಿರಿ, ಕೆಲವೊಂದು ಇದಕ್ಕೆ ಅನಿವಾರ್ಯವಾಗಿ ಪ್ಯಾನ್ ಕಾರ್ಡ್ ಅದು ತೊಗೋಬೇಕು ಅಂತೇಳಿ ಬಂದಿರ್ತದೆ, ಅದಕ್ಕೆ ಅಪ್ಲಿಕೇಶನ್ ಕೊಟ್ಟಿರ್ತಾರೆ. ಇವರು ಟಾರ್ಗೆಟ್ ಹಿಂದೂಗಳದಾರೆ, ಹಿಂದೂಗಳು ಓಟ್ ಹಾಕಿಲ್ಲ, ಹಿಂದೂಗಳನ್ನ ಆದಷ್ಟು ತುಳಿಬೇಕು ಅನ್ನೋದು. ಯಾಕಂದ್ರೆ ಈಗ ವಕಫ್ದಾಗ ನೋಡ್ರಿ ಯಾವ ರೀತಿ ನಡೆದಿದೆ ವಕಫದ್ದು ವಿಚಾರದಲ್ಲಿ. ಈಗ ಬಡವರ ಹಿಂದೂಗಳು ಏನು ಬಡವರು ಅದಾರ ಅವ್ರನ್ನ ಟಾರ್ಗೆಟ್ ಮಾಡಿದ್ದಾರೆ. ಅದಕ್ಕೆ ಯಾಕಂದ್ರೆ ಅವ್ರಿಗೆ ತಲೆಯಾಗಿದೆ, ಮೊನ್ನೆ ಲೋಕಸಭೆಯಲ್ಲಿ ಹಿಂದೂಗಳು ಭಾಳಷ್ಟು ಓಟ್ ಹಾಕಲಿಲ್ಲ ಅಂತ ಅವರಿಗೆ ಇಲ್ಲಿ ಕರ್ನಾಟಕದಲ್ಲಿ ಹೆಚ್ಚಿನ ಗೆಲುವು ಸಾಧಿಸಲಿಲ್ಲ. ಅದರ ಒಂದು ದ್ವೇಷ ಸಾಧಿಸಲಿಕ್ಕೆ ಈ ರೀತಿ ಮಾಡ್ತಾಯಿದ್ದಾರೆ. ನಾ ಇಟ್ಟೇ ಮುನಿಯಪ್ಪನವ್ರಿಗೆ ಹೇಳಿಕ್ಕೆ ಬಯಸ್ತಾ ಇದ್ದೀನಿ, ಇದ್ರೊಳಗೆ ಹಿಂದೂಗಳಂದ್ರೆ ದಲಿತರು ಅದಾರೆ, ಅನ್ಯ ಎಲ್ಲ ಬಡ ಯಾರ್ಯಾರು ಬಡವರು ಅದಾರಲ್ಲ, ಬಡತನ ರೇಖೆಗಿಂತ ಕಡಿಮೆ ಸರ್ಕಾರದ ಒಂದು ಏನು ಇದು ಇದೆ, ಅವ್ರಿಗೆಲ್ಲರಿಗೂ ಏನಾರು ಅನ್ಯಾಯ ಆದರೆ ನಾವು ಸುಮ್ಮನೆ ಕುಂಟ್ರುದಿಲ್ಲ. ವಿಧಾನಸಭೆಯ ಮೊದಲು ನಾವು ಮಾಹಿತಿ ತೊಗೋತಾ ಇದ್ದೀವಿ, ನಾಳೆ ಪ್ರಶ್ನೆನೂ ನಾನು ಹಾಕ್ತಾ ಇದ್ದೀನಿ, ಎಷ್ಟು ಬಡವರ ರೇಷನ್ ಕಾರ್ಡ್ ರದ್ದು ಮಾಡಿದ್ರಿ, ಅವ್ರ ಹೆಸರು ಸಹಿತ ನಾನು ಲಿಸ್ಟ್ ತೊಗೋತೀನಿ. ಆ ಹೆಸರು ಸಹಿತ ಅಂದ್ರೆ ನಮ್ಗೆ ಸಿಕ್ಬಿಡ್ತೈತೆ ಯಾವ ಜನಾಂಗದವ್ರಿಗೆ ಇವ್ರು ಅನ್ಯಾಯ ಮಾಡ್ಲಕತ್ತಾರ. ಅದ್ರ ಮ್ಯಾಗೆ ನಾವು ಸ್ವ ಅನ್ಯಾಯವನ್ನು ಬೆಳಗಾವಿ ಅಧಿವೇಶನದಲ್ಲಿ ಅದನ್ನು ನಾವು ಹೋರಾಟ ಮಾಡ್ತೀವಿ.
ಸರ್, ಅಧಿವೇಶನದಲ್ಲಿ ವಕ್ಫ್ ವಿರುದ್ಧ ಹೆಂಗಿರುತ್ತೆ ಸರ್ ಹೋರಾಟ?
ವಕ್ಫ್ ವಿರುದ್ಧನೂ ನಾವು ನೋಡ್ರಿ, ಈಗ ಬರೇ ಅವ್ರು ನೋಟಿಸ್ ವಾಪಸ್ ತೊಗೊಂಡ್ರೆ ಅದು ಅದು ಸಮಾಧಾನ ಇಲ್ಲ. ಆ ಎಪ್ಪತ್ನಾಲ್ಕರ ಏನು ನೋಟಿ ನೋಟಿಫಿಕೇಷನ್ ಆಗ್ಯಾವಲ್ಲ, ಮನಮೋಹನ್ ಸಿಂಗ್ ಅವರಿಗೆ ಏನು ಬದಲಾವಣೆ ಆಗ್ಯಾವಲ್ಲ, ಎಲ್ಲನೂ ರದ್ದಾಗಬೇಕು. ನಾವು ಪ್ರಧಾನಮಂತ್ರಿಗಳಿಗೆ ಅದೇ ವಿನಂತಿ ಮಾಡ್ಕೊಂಡಿವಿ, ಈ ದೇಶದಿಂದ ಈ ಒಂದು ಅತ್ಯಂತ ಕರಾಳ ವಕಫ್ ಕಾನೂನನ್ನು ವಾಪಸ್ ತಗೋಬೇಕು. ಏನೇ ಅವ್ರು ಕೇಳಬೇಕಾದ್ರೆ ನಮ್ಮ ಕೋ ನ್ಯಾಯಾಂಗ ವ್ಯವಸ್ಥೆ ಇದೆ ದೇಶನಾಗ. ಮುಸ್ಲಿಮರಿಗಾಗಿ ವಕಫ್ ಒಂದು ಟ್ರಿಬ್ಯುನಲ್ಗೆ ನಾವು ಒಪ್ಪೋದಿಲ್ಲ. ಈ ದೇಶನಾಗ ಅವ್ರು ಇರ್ಬೇಕಂದ್ರೆ ಅವ್ರಿಗೆ ಕಾನೂನು ನ್ಯಾಯ ಮತ್ತು ಕಾನೂನು ಬೇಕಂದ್ರೆ ನಮ್ಮ ದೇಶದ ಕಾನೂನು ನ್ಯಾಯವನ್ನೇ ಅವ್ರಿಗೆ ಬ ಇದು ಮಾಡಬೇಕು. ಅದನ್ನು ನಾವು ಚರ್ಚೆ ಮಾಡ್ತೀವಿ. ಅದಕ್ಕೇ ನಾವು ಎಲ್ಲ ಕಡೆ ರಾಜ್ಯಾದ್ಯಂತ ಪ್ರವಾಸ ಮಾಡಿ ಯಾವ ರೀತಿ ನಮ್ಮ ರೈತರಿಗೆ, ಮಠ ಮಂದಿರಗಳಿಗೆ, ಸರ್ಕಾರಿ ಜಮೀನುಗಳು ಅದನ್ನೇನು ಅವರು ನುಂಗ್ಯಾರಲ್ಲ, ಅಲ್ಲೇನು ವಕಫ್ ಅಂತೇಳಿ ವಿದೌಟ್ ನೋಟಿಸ್ ಏನು ಇಲ್ಲಿವರೆಗೆ ಸೇರಿಸ್ಯಾರಲ್ಲ, ಅದನ್ನೆಲ್ಲನೂ ಪೂರ್ತಿ ಮಾಹಿತಿ ತೊಗೊಂಡು ಸದನದಲ್ಲಿ ಚರ್ಚೆ ಮಾಡ್ತೀವಿ. ಮತ್ತು ನಾವು ದಿಲ್ಲಿಗೆ ಒಂದು ನಿಯೋಗ ತೊಗೊಂಡು ಹೋಗ್ತಾ ಇದ್ದೀವಿ. ಇನ್ನೊಮ್ಮೆ ಜಾಯಿಂಟ್ ಪಾರ್ಲಿಮೆಂಟ್ರಿ ಕಮಿಟಿಯವರಿಗೆ ಮತ್ತೇನೇನು ನಮಗೆ ಮೊನ್ನೆ ಬಂದಾಗೆಲ್ಲ ಕೊಟ್ಟಿದ್ದೀವಿ, ಅದ್ರ ಜೋಡ ಇನ್ನೂ ಏನೇನೋ ಅನಾಹುತ ಆಗಿದೆ, ಯಾವ ರೀತಿ ಅವರು ತೊಂದರೆ ಮಾಡ್ತಾಯಿದ್ದಾರೆ ಅನ್ನೋದ್ರ ಬಗ್ಗೆ ಅದು ತಿದ್ದುಪಡಿ ನಲವತ್ತೆಂಟು ನಲವತ್ತೆರಡಿದೆ. ನಾವು ಹೇಳ್ತಾ ಇರೋದು ಫಸ್ಟ್ ನಮ್ಮ ಡಿಮಾಂಡ್ ಮೊದಲು ಟ್ರಿಬ್ಯುನಲ್ ಹೋಗ್ಬೇಕು.
Tahsildar, A C, D C, district court, high high court, supreme court, ಈ ಪ್ರೋಸೆಸ್ನಾಗ ಅವ್ರು ಬರಬೇಕು. ಅವ್ರದೇ ಕೋರ್ಟು, ಅವರೇ ನ್ಯಾಯ ಕೊಡೋದು, ಕಳ್ಳರ ಕೈಯಾಗ ಹೋಗಿ ನಾವು ನ್ಯಾಯ ಪಡೆದಂಗೆ ಆಗ್ತೈತೆ. ಅದಕ್ಕೆ ನಮ್ಮ ಡಿಮಾಂಡ್ ಇರೋದೇ ಟ್ರಿಬ್ಯುನಲ್ ಮೊದಲು ಇದು ಆಗ್ಬೇಕದು.
ಸರ್, ಇದು ಹೋರಾಟ ಯಾವಾಗ? ಅಧಿವೇಶನಕ್ಕಿಂತ ಮುಂಚೆನಾ ಅಥವಾ ನಂತರ ಅಂತ ಸರ್?
ಇಲ್ಲಿ ಈಗಂತೂ ನಾವು ಪ್ರಾರಂಭ ಮಾಡ್ತೀವಿ ಇಪ್ಪತ್ತೈದನೇ ತಾರೀಕಿನಿಂದ. ಮುಂದೆ ಅದು ನಾವು ನಿರಂತರ ಈ ಒಂದು ಅಮೆಂಡ್ಮೆಂಟ್ ಮಾಡಿದ ಮ್ಯಾಗೂ ಅದನ್ನು ಪೂರ್ತಿ ಸತ್ತು ಹೊಡೆಯುತ್ತನ ಬಿಡೋದಿಲ್ಲ ವಕ್ಫ್. ಈಗ ಸ್ಟಾರ್ಟ್ ಮಾಡಿವು. ಮೊದಲೇದು ನಲ್ವತ್ತೆರಡು ಆಪ್ರೇಷನ್ ಮಾಡಕತ್ತಾರೆ ನಮ್ಮ ಮೋದಿಯವರು. ಆ ನಲ್ವತ್ತೆರಡು ಆಪ್ರೇಷನ್ದಾಗೂ ಜೀವಂತ ಉಳಿದಿಲ್ಲ. ಉಳಿದ್ರೂ ಕಡೆಗೆ ಅದಕ್ಕೇನಾದರೂ ಒಂದು ಇಂಜೆಕ್ಷನ್ ಕೊಟ್ಟು ಸತ್ತು ಹೊಡಿತೀವಿ.
ಸರ್, ಈ ವಾರ್ಡಲ್ಲಿ ಏನು ಚುನಾವಣೆ ಆಗ್ತದೆ ಸರ್, ಇಲ್ಲಿ ಇಬ್ಬರು ಹಿಂದೂಗಳು ಸಹ ಸ್ಪರ್ಧೆ ಮಾಡಿದ್ದಾರೆ, ಕಾಂಗ್ರೆಸ್ಸು ಮತ್ತು ಬಿಜೆಪಿ. ಇಲ್ಲಿ ಹಿಂದೂಗಳ ಓಟನ್ನು ಡಿವೈಡ್ ಮಾಡಿ ಒಂದು ಅಭ್ಯರ್ಥಿ ಗೆಲ್ಲಬೇಕು ಅನ್ನೋಂಥದ್ದು ಒಂದು ಏನೋ ಪ್ಲ್ಯಾನ್ ನಡೆದಿದೆ ಕಾಂಗ್ರೆಸ್.
ಇಲ್ಲಿ ಇಲ್ಲಿ ಮುಸ್ಲಿಂ ಅಭ್ಯರ್ಥಿನೇ ಇಲ್ಲಲ್ಲ, ಇಲ್ಲಿ ಇಲ್ಲೇ ಇಲ್ಲ, ಎಲ್ಲ ತಗೊಂಡ್ಬಿಟ್ಟಾರ. ಮುಸ್ ಮುಸ್ಲಿಮ್ರು ಏನು ಬಂದಾಗ ಅವ್ರೇನು ಆ ಕಾಂಗ್ರೆಸ್ಗೂ ಹಾಕೋದಿಲ್ಲ.
ಹಾಂ, ತಗೊಂಡಿದ್ದಾರೆ ಸರ್.
ಯಾಕೆ ಹಾಕೋದಿಲ್ಲ ಅಂದ್ರೆ ಅವನು ಹಿಂದಕ್ಕೊಮ್ಮೆ ಬಿ ಜೆ ಪಿ ಅವನು ಇದ್ದ. ಬಿ ಜೆ ಪಿದಮ್ಮ ಕ ತಿಲಕ್ ಹತ್ತಿಬಿಟ್ರೆ ಮುಗೀತು, ಸಾವಿರ ಎಂದು ಓಟ್ ಹಾಕೋದಿಲ್ಲ.